ಅಡ್ವೊಕೇಟಾಗಿ ಹಿಂದೂ ಹೇಳಿದ್ದೆ ನಾನು ನೋಡ್ರಿ ರಾಜ್ಯಪಾಲರು ಒಂದು ಬದ್ಧವಾಗಿ ಏನೋ ಒಂದು ಪ್ರೊಜುಕೇಷನ್ಗೆ ಅದಕ್ಕೆ ಸ್ಯಾಂಕ್ಷನ್ ಮಾಡಿರ್ತಾರೆ ಅದು ಬದ್ಧತೆ ಒಳಗೆ ಇದೆ ಅನ್ನುವಂಥದ್ದು ನಾನು ಮೊದಲಿಂದ ಹೇಳ್ತಾ ಇದ್ದೆ ಅದಕ್ಕಾಗಿ ಪದೇ ಪದೇ ರಾಜ್ಯಪಾಲನ ಟೀಕೆ ಮಾಡುವಂಥದ್ದು ಸಂವಿಧಾನಬದ್ಧವಾದಂಥ ಹುದ್ದೆ ಅನ್ನ ಟೀಕೆ ಮಾಡೋದು ಮತ್ತೊಂದು ಮಾಡೋದು ಅಪಮಾನ ಮಾಡುವಂಥ ಕೆಲಸ ಕಾಂಗ್ರೆಸ್ ಮಾಡಿದರು ಸಿದ್ದರಾಮಯ್ಯವ್ರು ಮಾಡಿದರು ಡಿ ಸಿ ಎಮ್ ಡಿ ಕೆ ಶಿವಕುಮಾರ್ ಮಾಡಿದರು ಮತ್ತು ಉಳಿದ ಮಿನಿಸ್ಟ್ರು ಅದೇ ರೀತಿಯಾದಂಥ ಒಂದು ಈಗ ಹೈಕೋರ್ಟಿನ ತೀರ್ಪು ಬಂದದ ಆ ತೀರ್ಪು ಗೌರ್ನ ರಾಜ್ಯಪಾಲರು ಏನೊಂದು ಶಾಂಕ್ಷನ್ ಕೊಟ್ಟಿದ್ದಾರೆ ಮತ್ತು ಇನ್ವೆಸ್ಟಿಗೇಷನ್ಗೆ ಅದಕ್ಕೆ ಆ ಇನ್ವೆಸ್ಟಿಗೇಷನ್ ಸ್ಟಾರ್ಟ್ ಆಗಬೇಕು ಅದಕ್ಕೆ ಮುಖ್ಯಮಂತ್ರಿಗಳು ಸಹಕಾರ ಕೊಡಬೇಕು ಇಡೀ ಸರ್ ರಾಜ್ಯ ಸರ್ಕಾರ ಸಹಕಾರ ಕೊಡಬೇಕು ಅಷ್ಟೇ ಅಲ್ಲ ಈ ಒಂದು ಇನ್ವೆಸ್ಟಿಗೇಷನ್ ಆಗುವವರಿಗೆ ಯಾಕಂದರೆ ಇನ್ವೆಸ್ಟಿಗೇಷನ್ ಸ್ಟಾರ್ಟ್ ಆಗ್ತಂದರೆ ಎಫ್ ಐ ಆರ್ ಫೈಲ್ ಆಗಬೇಕದ ಮುಖ್ಯಮಂತ್ರಿ ಮೇಲೆ ಮುಖ್ಯಮಂತ್ರಿಗಳು ಎಫ್ ಐ ಆರ್ ಫೈಲ್ ಆಗುವಂಥ ಆಗ್ತದಾದ ಮೇಲೆ ಇನ್ವೆಸ್ಟಿಗೇಷನ್ ಆಗುವುದಾದರೆ ಮುಖ್ಯಮಂತ್ರಿ ಕೈ ಕೆಳಗೆ ಕೆಲಸ ಮಾಡುವಂಥ ಅಧಿಕಾರಿಗಳು ಒಂದು ಆಗಿ ತನಿಖೆ ಮಾಡಲಿಕ್ಕೆ ಸಾಧ್ಯ ಇಲ್ಲ ಅದಕ್ಕಾಗಿ ನಾನು ಇನ್ಸಿಸ್ಟ್ ಮಾಡೋದು ಒತ್ತಾಯ ಮಾಡೋದು ಮುಖ್ಯಮಂತ್ರಿಗಳು ಒಂದು ನೈತಿಕ ಹೊಣೆ ಹೊತ್ತು ತಕ್ಷಣವೇ ಆ ಇನ್ವೆಸ್ಟಿಗೇಷನ್ ಆಗಲಿ ಮತ್ತೊಂದಾಗಲಿ ಎಲ್ಲ ಆಗಿ ನಿಮ್ದೇನು ತಪ್ಪಿಲ್ಲ ಅಂದರೆ ಎಸ್ ಮತ್ತೊಂದು ಮುಖ್ಯಮಂತ್ರಿ ಆಗಲಿ ಯಾರು ಯಾರು ಬೇಡ ಅನ್ನೋದಿಲ್ಲ ಹೀಗಾಗಿ ಇವತ್ತು ಇಮಿಡಿಟ್ಲಿ ಅವರು ರಾಜೀನಾಮೆ ಕೊಡಬೇಕಂತ ಒತ್ತಾಯವನ್ನು ಮಾಡ್ತೀನಿ ಮತ್ತು ಇಲ್ಲದೇ ಇದ್ದರೆ ಜನರು ಒಂದು ಈ ಸರ್ಕಾರದ ವ್ಯವಸ್ಥೆ ಮೇಲೆ ಮುಖ್ಯಮಂತ್ರಿಗಳ ಮೇಲೆ ನಂಬಿಕೆ ಕಳ್ಕೊತಾರೆ ಒಂದು ಇನ್ವೆಸ್ಟಿಗೇಷನ್ ಇಂಪಾರ್ಷಿಯಲ್ ಆಗಬೇಕಾದ್ರೆ ಅವರು ತಕ್ಷಣವೇ ರಾಜೀನಾಮೆ ಕೊಡಬೇಕು ಅನ್ನೋ ಒತ್ತಾಯವನ್ನು ನಾನು ಮಾಡ್ತೀನಿ ಈಗ ಈ ಕೋರ್ಟ್ ಇದೆ ಇನ್ನೊಂದು ಕೋರ್ಟಿಗೆ ಹೋಗ್ತೀನಿ ಡೆಫಿನೆಟ್ಲಿ ನೋಡ್ರಿ ಅಪೀಲು ಸುಪ್ರೀಂ ಕೋರ್ಟ್ ಎಲ್ಲ ಇದೆ ಯಾರೂ ಇಲ್ಲ ಅಂತ ಹೇಳೋದಿಲ್ಲ ಸುಪ್ರೀಂ ಕೋರ್ಟ್ ನೆಕ್ಸ್ಟ್ ಹೋಗೋದು ಅವರು ಹೈಕೋರ್ಟಿಗೆ ಹೋಗ್ಬೋದು ಸುಪ್ರೀಂ ಕೋರ್ಟಿಗೆ ಹೋಗ್ಬೋದು ಈಗ ಹೈಕೋರ್ಟಿಗೆ ಈಗ ಅವರು ಚಾಲೆಂಜ್ ಮಾಡಿ ಈಗ ಹೈಕೋರ್ಟ್ನವರು ತೀರ್ಮಾನ ಕೊಟ್ಟಿದ್ದಾರೆ ಮತ್ತು ಸುಪ್ರೀಂ ಕೋರ್ಟಿಗೆ ಹೋಗ್ತಾರೆ ಇದು ಟೈಮ್ ಪಾಸ್ ಮಾಡುವಂಥದ್ದು ಆದರೆ ಇವತ್ತು ಜನರ ಕಣ್ಣಲ್ಲಿ ಏನಾಯಿತು ಈ ಒಬ್ಬ ಮುಖ್ಯಮಂತ್ರಿ ಮೂಡಾದ ಹಗರಣ ಬಂದಾಗ ಅವರ ಫ್ಯಾಮಿಲಿ ಮೆಂಬರ್ಸ್ ಹೆಸರೇ ಇನ್ವಾಲ್ವ್ ಆಗಿದ್ದಾಗ ಅವ್ರದೇ ಹೆಸರು ಇನ್ವಾಲ್ವ್ ಆಗಿದ್ದಾಗ ಅದಕ್ಕೆ ಅವಕಾಶ ಕೊಡೋದಿಲ್ಲ ಇನ್ವೆಸ್ಟಿಗೇಷನ್ಗೆ ಅನ್ನುವಂಥದನ್ನು ಮತ್ತು ಅದನ್ನು ಚಾಲೆಂಜ್ ಮಾಡ್ತಾರ ಅಂತಂದರೆ ಜನರ ಒಂದು ನಂಬಿಕೆಯನ್ನು ಕಳ್ಕೊಂಡಾಗುತ್ತೆ ಸಿದ್ದರಾಮಯ್ಯನವರು ಅದಕ್ಕಾಗಿ ಒಂದು ನೈತಿಕ ಹೊಣೆ ಇವತ್ತು ತಕ್ಷಣವೇ ರಾಜೀನಾಮೆ ಕೊಡಲಿ ನೀವು ರಾಜೀನಾಮೆ ಕೊಟ್ಟ ಮೇಲೂ ನೀವು ತ ನೀವು ಅಲ್ಲಿ ಸುಪ್ರೀಂ ಕೋರ್ಟಿಗೆ ಹೋಗ್ಬೋದು ಹಿಂದೆ ಬೊಮ್ಮಾಯಿಯವರು ಎಸ್ ಆರ್ ಬೊಮ್ಮಾಯಿಯವ್ರ ಕೇಸ್ ನೀವು ನೋಡಿದರೆ ಅವಾಗ ರಾಜ್ಯಪಾಲರು ಸರ್ಕಾರ ವಜಾ ಮಾಡಿದರು ಯಾವಾಗ ಹಿಂದೆ ಆ ರಾಜ್ಯಪಾಲ ಮಾಡಿದ್ಮೇಲೆ ಮುಖ್ಯಮಂತ್ರಿ ಸ್ಥಾನಕ್ಕೆ ರಾಜೀನಾಮೆ ಕೊಟ್ಟರು ಅವ್ರ ಸರ್ಕಾರ ಹೋಯ್ತು ಆದರೆ ಅವರು ಮುಂದೆ ಸುಪ್ರೀಂ ಕೋರ್ಟ್ ಚಾಲೆಂಜ್ ಮಾಡಿದ್ರಲ್ಲ ಸಂವಿಧಾನ ಮಾತಾಡ್ತಾರೆ ಅಲ್ಲ ಅದಕ್ಕೆ ನಾನು ನೋಡ್ರಿ ಈಗ ಪಾರ್ಲಿಮೆಂಟಲ್ಲಿ ಇತ್ತೀಚೆಗೆ ನಡೆದಂಥ ಪಾರ್ಲಿಮೆಂಟ್ನಲ್ಲಿ ಸಹಿತ ಅವರು ನೇರವಾಗಿ ಅಲ್ಲಿ ಸಂವಿಧಾನ ಪುಸ್ತಕ ಹಿಡ್ಕೊಂಡು ಸಂವಿಧಾನ ರಕ್ಷ ರಕ್ಷಕರು ನಾವು ಬಿ ಜೆ ಪಿ ಅವರು ಸಂವಿಧಾನ ವಿರೋಧಿಗಳು ಅನ್ನುವಂಥ ರೀತಿಯಲ್ಲಿ ಅವ್ರ ಪ್ರಮಾಣ ವಚನ ಸ್ವೀಕಾರ ಮಾಡುವಾಗ ದೊಡ್ಡ ಪ್ರಮಾಣದಲ್ಲಿ ಗೊಂದಲ ಮಾಡಿದರು ಗದಲ ಮಾಡಿದರು ಇವತ್ತೇನು ಮಾಡ್ತಾರೆ ಸಂವಿಧಾನಬದ್ಧವಾದಂಥ ಗವರ್ನರ್ ಹುದ್ದೆಗೆ ಅಪಮಾನ ಮಾಡುವಂಥ ಕೆಲಸ ಮತ್ತು ಆ ಗೌರ್ನರು ಏನೊಂದು ಆದೇಶ ಕೊಟ್ಟಿದ್ದರು ಸ್ಯಾಂಕ್ಷನ್ ಮಾಡಿದರು ಅದಕ್ಕೆ ಚಾಲೆಂಜ್ ಮಾಡುವಂಥದ್ದು ಅಪಮಾನಕಾರ ರೀತಿಯಲ್ಲಿ ಮಾತಾಡೋದು ಇವರು ಸಂವಿಧಾನದ ಬಗ್ಗೆ ಏನು ಗೌರವ ಇದೆ ಅಂತ ನಾನು ಇದ್ದೀನಿ ಸಂವಿಧಾನಕ್ಕೆ ಅಪಚಾರ ಎಪ್ಸೋದು ಮಾಡುವುದೇ ಇವರು ಇಂದಿರಾ ಗಾಂಧಿ ಅವ್ರ ಟೈಮ್ದಾಗ ಸಂವಿಧಾನಕ್ಕೆ ಅಪಚಾರ ಮಾಡಿನೇ ತುರ್ತು ಪರಿಸ್ಥಿತಿಯನ್ನು ತೊಗೊಂಬಂದರು ಈ ಮತ್ತೆ ಸಂವಿಧಾನ ಅಪಚಾರ ಮಾಡುವಂಥ ಕೆಲಸ ಕಾಂಗ್ರೆಸ್ ಪಾರ್ಟಿಯಿಂದ ರಾಜ್ಯ ಸರ್ಕಾರದಾಗ್ತಾಯಿದೆ ಅದನ್ನು ನಿಲ್ಲಿಸಬೇಕು ರಾಜೀನಾಮೆ ಒಂದೇ ಮದ್ದು ರಾಜೀನಾಮೆ ಕೊಡಬೇಕು ಆಮೇಲೆ ನೀವು ಬೇಕಾದ್ರೆ ನಿರಪರಾಧಿ ಅಂತ ಆದರೆ ನಿಮ್ದೇನು ಇನ್ವಾಲ್ವ್ಮೆಂಟ್ ಇಲ್ಲ ಅಂದರೆ ಮತ್ತೆ ಅಧಿಕಾರಕ್ಕೆ ಬರಲಿ ಯಾರು ಬೇಡ ಅಂತ ನಿಮಗೆ ಅಷ್ಟೇ ನೋಡಿರಿ ಟೆಕ್ನಿಕಲ್ಲಿ ಮಾತಾಡಿದ್ರು ಬೇರೆ ಆದರೆ ಟೆಕ್ನಿಕಲ್ಲಿ ಮಾತಾಡೋ ಬದಲಿ ನಾ ಯಾವಾಗಲೂ ಹೇಳ್ತಾರೆ ನೈತಿಕ ಹೊಣೆ ಹೊತ್ತು ರಾಜೀನಾಮೆ ಅನ್ನುವಂಥ ಒತ್ತಾಯವನ್ನು ನಾನು ಮಾಡ್ತಾ ಇದ್ದೇನೆ ಮತ್ತು ಇದ್ರೆ ಇಲ್ಲದಿದ್ರೇನಾಗ್ತದೆ ಜನರ ಮನಸ್ಸಲ್ಲಿ ಒಂದು ಅಪನಂಬಿಕೆ ಸ್ಟಾರ್ಟ್ ಆಗ್ತದೆ ಇವ್ರ ಬಗ್ಗೆ ಮತ್ತು ಇಂಪಾರ್ಷಿಯಲ್ಲಾಗಿ ತನಿಖೆ ಆಗ್ತದಿಲ್ಲ ಅನ್ನೋಂಥ ಹೆದರಿಕೆ ಸ್ಟಾರ್ಟ್ ಆಗ್ತದೆ ಅದಕ್ಕಾಗಿ ಒಂದು ಇಂಪಾರ್ಷಿಯಲ್ ತನಿಖೆ ಆಗಬೇಕಾದ್ರೆ ತಕ್ಷಣ ರಾಜೀನಾಮೆ ಕೊಡೋದೇ ಅದೋ ಒಂದು ಮದ್ದು ಅಂತ ನಾನು ಹೇಳ್ತಾರೆ ಸರ್ ಇಷ್ಟೆಲ್ಲಾದರೂ ಬಂಡತನ ನೋಡಿ ಅಧಿಕಾರದ ಲಾಲ್ಸ ಏನಿದೆ ಹಿಂದೆ ಅರ್ಕಾವತಿ ಹಗರಣದಲ್ಲಿ ಅವರು ಆ ಹಗರಣವನ್ನು ಮುಚ್ಚಿಟ್ರು ಆ ಮುಚ್ಚಿಟ್ರು ಅವರು ಹೀಗಾದ ಇವತ್ತು ನೋಡಿರಿ ಇನ್ನೂ ಬಂಡತನ ಆ ವರದಿ ರಾಜ್ಯಪಾಲರು ಅರ್ಕಾವತಿ ನಾನು ನಾನೇ ಅದನ್ನು ಹೋರಾಟ ಮಾಡಿದ್ದೀನಿ ಪ್ರತಿಪಕ್ಷ ನಾಯಕನಾಗಿ ಆ ಅರ್ಕಾವತಿ ಹಗಳದ ಬಗ್ಗೆ ಎಕ್ಸ್ಪೋಸ್ ಅಸೆಂಬ್ಲಿ ಮಾಡಿದವನೇ ನಾನು ಪ್ರತಿಪಕ್ಷ ನಾಯಕನಾಗೆ ಅದು ಸುದೀರ್ಘವಾದಂಥ ಚರ್ಚೆ ಆಯಿತು ಒಂದು ವಾರಗಟ್ಲೆ ನಾ ಫೈಲಿ ಸೈನ ಮಾಡಿಲ್ಲ ಅಂತಂದರು ಸೈ ಮಾಡಿದ್ದು ರೆಕಾರ್ಡ್ ತೋರಿಸಿದ ಮೇಲೆ ನ್ಯಾಯಮೂರ್ತಿ ಕೆಂಪಣ್ಣ ಆಯೋಗನ ನೇಮಕ ಆಯಿತು ಅಲ್ಲಿ ಎಲ್ಲ ಡಾಕ್ಯುಮೆಂಟ್ಸು ನಾನು ಹಾಜರು ಮಾಡಿದ್ದೆ ನಮ್ಮ ವಕೀಲರ ಮುಖಾಂತರ ಎಲ್ಲ ಡಿಸ್ಕಷನ್ ಆಯಿತು ಎಲ್ಲ ಆಯಿತು ಆದಮೇಲೆ ವರದಿ ಕೊಟ್ಟ ಮೇಲೆ ಅವತ್ತು ಮುಖ್ಯಮಂತ್ರಿ ಇದ್ದಾಗ ವರದಿ ಕೊಟ್ಟರು ಅದನ್ನು ಹೊರಗಡೆ ಹಾಕಲಿಲ್ಲ ಇವತ್ತು ಮುಖ್ಯಮಂತ್ರಿ ಇದ್ದಾರೆ ಹೊರಗಡೆ ಹಾಕ್ರಿ ಅಂದರೆ ಒಂದೊಂದು ಸಬ್ಬು ಹೇಳ್ತಾರೆ ಯಾಕೆ ಸಬ ನೀವು ಅಲ್ಲಿ ಸಾಚ ಆಗಿದ್ದರೆ ನಿಮ್ಮ ಮೇಲೆ ಯಾವುದು ರಿಮಾರ್ಕ್ಸ್ ಇಲ್ಲ ಅಂತಂದರೆ ಇಮಿಡಿಯಟ್ಲಿ ಅರ್ಕಾವತಿ ರಿಪೋಟ್ರೆ ನಿಮಗೆ ಇಡ್ಬೋದೈತಲ್ಲ ಸದನ್ ಮುಂದೆ ಸಾರ್ವಜನಿಕವಾಗಿ ಬಹಿರಂಗಪಡಿಸ್ಬೋದೈತಲ್ಲ ಈ ಬಂಡತನ ಇದೆ ಅಲ್ಲ ಈ ಬಂಡತನ ಕಾಂಗ್ರೆಸ್ ಸರ್ಕಾರಕ್ಕೆ ದೊಡ್ಡ ನಷ್ಟ ಆಗ್ತದೆ ಅಂತ ಹೇಳ್ತೀನಿ ಕಾಂಗ್ರೆಸ್ ಪಾರ್ಟಿಗೆ ದೊಡ್ಡ ನಷ್ಟ ಆಗ್ತದೆ ಈಗ ಹೈಕಮಾಂಡ್ ಇದನ್ನು ಭಾಳ ಸೀರಿಯಸ್ ಆಗಿ ತೊಗೋಬೇಕು ಮತ್ತು ಇದು ಗಂಭೀರ ತಗೊಳ್ಳೋದಿದ್ರೆ ಜನ ದಂಗೆ ಹೇಳುವಂಥ ಪರಿಸ್ಥಿತಿ ನಿರ್ಮಾಣ ಆಗ್ತದೆ ರಾಜೀನಾಮೆ ಪಡೆಯಬೇಕಂತ ಹೈಕಮಾಂಡ್ ಹೈಕಮಾಂಡ್ಗೂ ನಾನು ಇನ್ಸ್ಟ್ಯೂಟ್ ಮಾಡ್ತೀನಿ ಈ ರೀತಿ ಅಪಾದನೆ ಇದ್ದಂಥದ್ದು ಇನ್ವೆಸ್ಟಿಗೇಷನ್ ಇರುವಂಥ ಒಬ್ಬ ವ್ಯಕ್ತಿಯನ್ನು ನಿಮ್ಮದೊಂದು ರಾಷ್ಟ್ರೀಯ ಪಕ್ಷ ಯಾವುದೊಂದು ರೀಜನಲ್ ಪಾರ್ಟಿ ಅಲ್ಲ ಈ ರೀತಿ ವ್ಯಕ್ತಿಗಳನ್ನು ಮುಂದುವರಿಸಿದರೆ ನಾಳೆ ನೀವು ನ್ಯಾಷನಲ್ ಲೆವೆಲಲ್ಲಿ ಉತ್ತರ ಕೊಡಬೇಕಾಗ್ತದೆ ಒಬ್ಬ ಈ ರೀತಿ ಅಪಾದನೆ ಇನ್ವೆಸ್ಟಿಗೇಷನ್ ಇರುವಂಥದ್ದು ಎಫ್ ಐ ಆರ್ ಫೈಲ್ ಮಾಡೋಂಥ ಮುಖ್ಯಮಂತ್ರಿಯನ್ನು ನೀವು ಹೆಂಗೆ ಮುಂದುವರ್ಸಿರಿ ಅಂತ ನಿಮ್ಮನ್ನ ಕ್ವಶನ್ ಮಾಡ್ತೀವಿ ನಾವು ನಾಳೆ ರಾಷ್ಟ್ರೀಯ ಮಟ್ಟದಲ್ಲಿ ಕ್ವಶನ್ ಮಾಡ್ತೀವಿ ನಾವು ಅದಕ್ಕಾಗಿ ರಾಷ್ಟ್ರೀಯ ಪಕ್ಷವಾದ ಕಾಂಗ್ರೆಸ್ಸು ಅಲ್ಲಿ ವರಿಷ್ಠ ಸಂಧಿಕೆ ಮುಖ್ಯಮಂತ್ರಿ ರಾಜೀನಾಮ ತೆಗೆದುಕೊಳ್ಬೇಕಂತೂ ಒತ್ತಾಯ ಮಾಡ್ತೀವಿ ಕನ್ನಡ ನ್ಯೂಸ್ ಈಗ ನಿಮ್ಮ ಮನೆಯಲ್ಲೇ ನೋಡಿ ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ ನಿಮ್ಮ ನೆಚ್ಚಿನ ಜಿ ಕನ್ನಡ ನ್ಯೂಸ್ ಈಗ ಸನ್ ಡೈರೆಕ್ಟ್ ನಲ್ಲಿ ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು ಇನ್ ಕೇಬಲ್ ನಂಬರ್ ಮೂವತ್ತು ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು ಜಿಟಿ ಪಿ ಎಲ್ ನಂಬರ್ ಹದಿನೇಳು ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು ವಿನಾಯಕ ಡಿಜಿಟಲ್ ಐವತ್ತೇಳು ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು ಸಿಟಿ ಚಾನಲ್ ಐವತ್ಮೂರು ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಇಪ್ಪತ್ತೆಂಟು ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು ಮಲ್ನಾಡ್ ಇನ್ಫೋಟೆಕ್ ಪ್ರೈವೇಟ್ ಲಿಮಿಟೆಡ್ ನಂಬರ್ ಐವತ್ತಾರು ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ